ಯಾರೋ ನೀನು ಸ್ವಲ್ಪ ದೂರ ನಿಂತ್ಕೋತೀಯಾ?
ತುತ್ತನ್ನ ಕಾಣದೆ ಬಡತನದ ಬವಣೆಯಲ್ಲಿ ಬೆಂದು ಮನೆಯನ್ನೇ ಬಿಟ್ಟು ಹೋದ ನಿನ್ನ ಅಣ್ಣ ರೋಷಾಗ್ನಿಯಮ್ಮ, ರೋಷಾಗ್ನಿ.
ಎಲ್ಲಿ ಹೋಗಿದ್ದೆ ಅಣ್ಣ? ಎಲ್ಲಿದ್ದೆ ಇಷ್ಟು ದಿವಸ?
ನಾನು ಚೆನ್ನಾಗಿದ್ದೇನಮ್ಮ, ಚೆನ್ನಾಗಿದ್ದೇನೆ.
ನಾವು ಚೆನ್ನಾಗಿದ್ದೀವಿ ಅಣ್ಣ. ದಯವಿಟ್ಟು ಈಗಲಾದ್ರೂ ಮನೆಗೆ ಬಾ, ನಾವು ಹೋಗೋಣ.
ಬೇಡ, ನಾ ಕೊಟ್ಟ ಛಲವನ್ನ ಸಾಧಿಸಿ ಆಮೇಲೆ ಮನೆಗೆ ಬರ್ತೇನೆ, ಮನೆಗೆ ಬರ್ತೇನೆ.
ಗೊತ್ತಣ್ಣ, ನಿನ್ನ ಹಠ ಎಂಥದ್ದು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಕರ್ಮವನ್ನ ಹತ್ತಿಕ್ಕಿ ಧರ್ಮವನ್ನ ಎತ್ತಿ ಧರ್ಮ ಸಿಂಧು ನೀನಾಗ್ಬೇಕೆಂಬುದೇ ನನ್ನ ಆಸೆ ಕಣಣ್ಣ.
ತಂಗಿ, ಕರ್ಮವನ್ನು ಬಡಿದು ಧರ್ಮದ ಮೇಲೆ ಕಾಂಚನವೆಂಬ ಲಂಚ ಹೊಕ್ಕುತ್ತಿದೆ ಈ ಸಮಾಜದಲ್ಲಿ.
ಹೌದಣ್ಣ, ಆ ಕರ್ಮದ ಮುಳ್ಳು ಹಬ್ಬುವುದಕ್ಕಿಂತ ಮುಂಚಿತವಾಗಿ ಅದನ್ನ ಧರ್ಮದಿಂದ ಕಿತ್ತು ಹಾಕಲೇಬೇಕು ಅಣ್ಣ.
ಅದೇ ತಂಗಿ, ಸುಡುತ್ತಿದೆ ತಂಗಿ, ಸುಡುತ್ತಿದೆ. ಇಂದಲ್ಲ ನಾಳೆ ಧರ್ಮದ ಬೆಂಕಿ ಸುಡುತ್ತದೆ, ಸುಟ್ಟೇ ಸುಡುತ್ತದೆ ತಂಗಿ.
ಹೌದಣ್ಣ, ಆ ಧರ್ಮದ ಬಿಂದು ನೀನಾಗಬೇಕು. ಭಂಡರಿಗೆ, ಸ್ವಾರ್ಥ ಜನಗಳಿಗೆ ಧರ್ಮದ ಸಿಂಧು ನೀನಾಗಬೇಕು.
ಸ್ವಾರ್ಥ ಎಲ್ಲಿದೆ ತಂಗಿ? ಸ್ವಾರ್ಥ ಬೆಳಕು ನೀಡುವ ಸೂರ್ಯನಿಗೆಲ್ಲಿದೆ ಸ್ವಾರ್ಥ? ತಂಪು ಸೂಸುವ ಚಂದ್ರನಿಗೆಲ್ಲಿದೆ ಸ್ವಾರ್ಥ? ವಿದ್ಯೆ ಹೇಳುವ ಗುರುವಿಗೆಲ್ಲಿದೆ ಸ್ವಾರ್ಥ? ಬೆಳೆ ಕೊಡುವ ಭೂಮಿಗೆಲ್ಲಿದೆ ಸ್ವಾರ್ಥ? ಮಗ ನುಡಿಸುವ ತಾಯಿಗೆಲ್ಲಿದೆ ಸ್ವಾರ್ಥ? ತಂಗಿ, ತಾಯಿಗೆಲ್ಲಿದೆ? ಆದ್ರೆ ದುಷ್ಟ ರಾಜಕಾರಣಿಗಳಿಗೆ ಇಲ್ಲಿದೆ ಸ್ವಾರ್ಥ, ಭ್ರಷ್ಟ ಅಧಿಕಾರಿಗಳಿಗೆ ಇಲ್ಲಿದೆ ಸ್ವಾರ್ಥ.
ನಿಜ ಅಣ್ಣ, ಇಷ್ಟೊಂದು ವಿದ್ಯೆ ಕಲ್ತರೂ ಕೂಡ ನಿನ್ನಂತ ಒಳ್ಳೆಯವನಿಗೆ ಒಂದು ನೌಕರಿ ಕೊಡೋದಕ್ಕೆ ಸಾಧ್ಯವಾಗಲಿಲ್ಲ ಈ ನಮ್ಮ ಭ್ರಷ್ಟ ಸರ್ಕಾರಕ್ಕೆ.
ತಂಗಿ, ಆ ಕಾಲ ಈಗಿಲ್ಲವಮ್ಮ, ಈಗಿಲ್ಲ. ಲಂಚದ ಸಂಚಿನಲ್ಲಿ ಹೊಂಚುತ್ತಿ ಹೊಂಚು ಹಾಕುತ್ತಿರುವ ಶ್ರೀಮಂತರು ದುಡ್ಡಿನ ಆಸೆಯಲ್ಲಿ ನಮ್ಮನ್ನ ಬದಿಗೊತ್ತಿ ನಿಲ್ಲಿಸಿದ್ದಾರಮ್ಮ.
ಅದು ಏನೇ ಇರ್ಲಿ, ಯಾರು ಹೇಗೆ ಇರ್ಲಿ, ನೀನು ಮಾತ್ರ ಯಾರು ಎದುರು ಹಾಕೋಬೇಡಣ್ಣ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಏನು ಮಾಡ್ಲಿಕ್ಕೆ ಹೇಸೋದಿಲ್ಲ ಈಗಿನ ಪಾಪಿ ಮನುಷ್ಯರು.
ತಂಗಿ, ಅದೇ ತಂಗಿ ನಮ್ಮನ್ನು ಬಡ ಬಡತನದ ಬವಣೆಯಲ್ಲಿ ನೂಕಿದ್ದು ತಂಗಿ. ಧೈರ್ಯಂ ಸರ್ವತ್ರ ಸಾಧನಂ ಎಂಬಂತೆ ಧೈರ್ಯ ಹೊಂದಿದ್ದರೆ ನಾವು ಏನನ್ನಾದರೂ ಸಾಧಿಸಬಹುದು ತಂಗಿ.
ಅಣ್ಣ, ನಿನ್ನ ಧರ್ಮದ ಕ್ರಾಂತಿಗೆ ಯಾವತ್ತೂ ಕೂಡ ಜಯ ಇದ್ದೇ ಇದೆ. ಈ ತಂಗಿಯ ಬೆಂಬಲ ಕೂಡ ಇದೆ. ನಿನ್ನ ಈ ಕ್ರಾಂತಿ ಧರ್ಮ ಯುದ್ಧವಾಗಿದೆ. ನೀನು ಈ ಯುದ್ಧದಲ್ಲಿ ಗೆದ್ದು ಬಾ ಅಂತ ಆ ದೇವರ ಹತ್ರ ನಾನು ಕೇಳ್ಕೊಳ್ತೀನಿ. ದೇವರ ಆಶೀರ್ವಾದ ಕೂಡ ನಿನಗಿರ್ಲಿ. ಅಣ್ಣ, ಇದೇ ಗುರುವಾರ ನನ್ನ ಮದ್ವೆ ಇದೆ, ನೀ ಖಂಡಿತವಾಗೂ ಬರ್ಬೇಕು ಅಣ್ಣ.
ಏನ್ ಮದುವೆ? ಮದುವೆ ಯಾರ ಜೊತೆ ಅಮ್ಮ, ಯಾರ ಜೊತೆ?
ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರ ಜೊತೆಗೆ ಅಣ್ಣ. ನನ್ನ ಮೆಚ್ಚಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ತುಂಬಾ ಸಂತೋಷವಾಯ್ತು ತಂಗಿ, ತುಂಬಾ ಸಂತೋಷವಾಯ್ತು. ಅಂದ ಹಾಗೆ ಈ ಹಣವನ್ನ ತೆಗೆದುಕೊಂಡು ಹೋಗಿ ಅಣ್ಣನ ಹತ್ತಿರ ಕೊಡು, ಮದುವೆ ಖರ್ಚಿಗಂತ ಬೇಕಾಗುತ್ತೆ.
ಆಯ್ತಣ್ಣ, ಹಾಗೆ ಆಗ್ಲಿ.
ತಂಗಿ, ನಾನಿನ್ನು ಬರ್ತೇನಮ್ಮ, ಬರ್ತೇನೆ.
ಸರಿ ಅಣ್ಣ, ಮತ್ತೆ ಇನ್ನೊಂದು ವಿಷಯ ಹೇಳ್ಬೇಕಂತ ಅನ್ಕೊಂಡಿದ್ಯಲ್ಲ ಅಣ್ಣ, ಅದೇ
ಏನದು ನೋಡು ತಂಗಿ, ಈ ದರಿದ್ರ ಅಣ್ಣನ ಮುಖವನ್ನ ನೋಡಿ ಈ ಅಣ್ಣ ರೌಡಿ ಕಳ್ಳ ಅಂತ ಅಣ್ಣನಿಗೆ ಮಾತ್ರ ತಿಳಿಸಬೇಡ ತಂಗಿ.
ಯಾಕಣ್ಣ ಚಿಂತೆ ಮಾಡ್ತೀಯ? ನಾನು ನಿನ್ನ ಒಡಹುಟ್ಟಿದ ಸಹೋದರಿ ಅಣ್ಣ. ಅಣ್ಣನ ಮಾನ ಪ್ರಾಣ ಕಾಪಾಡ್ಬೇಕಾಗಿದ್ದು ತಂಗಿಯ ಕರ್ತವ್ಯ. ಅಣ್ಣ, ಈ ವಿಷಯವನ್ನ ನನ್ನ ಅಣ್ಣನ ಹತ್ರ ಹೇಳೋದಿಲ್ಲ, ಸರಿನಾ?
ನನ್ನ ಕೋರಿಕೆಯ ತಂಗಿ ಅಲ್ಲವೇನಮ್ಮ, ನಾನಿನ್ನು ಬರ್ತೀನಿ.
ನನ್ನಣ್ಣ ಇಷ್ಟು ಮುಗ್ಧ ಮನಸ್ಸಿನವ. ಯಾವಾಗಲೂ ಈ ಇಬ್ರು ಅಣ್ಣಂದ್ರು ಬೇಗ ಒಂದಾಗಿ ನಗ್ನಾಗ್ತಾ ಇರ್ಬೇಕು, ಇದೇ ನನ್ನ ಆಸೆ.
ತಂಗಿ, ಯಾಕಮ್ಮ ಏನಾಯ್ತು?
ಅಣ್ಣ, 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 ನಂಗೇನು ಕಾಣಿಸ್ತಾ ಇಲ್ಲ ಅಣ್ಣ. ಅಣ್ಣ, ಕಣ್ಣು ತುಂಬಾ ಉರಿತಾ ಇದೆ, ಕಾಣಿಸ್ತಾ ಇಲ್ಲ ಅಣ್ಣ.
ಏನಾಯ್ತಮ್ಮ, ಏನಾಯ್ತು?
ಯಾರೋ ಬಂದು ಕಣ್ಣಿಗೇನೋ ಹಚ್ಚ
ಅಯ್ಯೋ ವಿಧಿಯೇ,
ಕಾಣಿಸ್ತಾ ಇಲ್ಲ ಅಣ್ಣ, ಅಣ್ಣ, ಕಣ್ಣು ತುಂಬಾ ಉರಿತಾ ಇದೆ.
ಯಾರು ಏನ್ ಮಾಡಿದೆ ಅಮ್ಮ?
ಅಣ್ಣ, ಕುರುಡಿ ಆಗ್ಬಿಟ್ಟೆ ಅಣ್ಣ. ಯಾರೋ ಹಿಂದಿನ ಬಂದು ಕಣ್ಣಿಗೇನೋ ಪೌಡರ್ ಹಾಕಿ ಹೋಗ್ಬಿಟ್ರು. ನನ್ನ ಕಣ್ಣು ಕಾಣಿಸ್ತಾ ಇಲ್ಲ.
ಹೇಳಮ್ಮ ಹೇಳು. ಅಯ್ಯೋ ದೇವರೇ, ಇದೆಂತ ಬಡವರಿಗೆ ಈ ಶಿಕ್ಷೆಯನ್ನು ಕೊಟ್ಟೆಯಪ್ಪ. ತಂಗಿ ಬಾರಮ್ಮ, ಡಾಕ್ಟರ್ ಹತ್ರ ಹೋಗೋಣ. ಈ ಬಡವನಿಗೆ ಮುಂದೇನು ಕಾದಿದೆಯೋ ನಾ ಕಾಣೆ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ಕವಿತೆ ಬೇರೆ, ವಿಧಿಯಾಡಿದ ರಾಗ ಬೇರೆ. ವಿಧಿ ಬರೆದ ಕವಿತೆ ಬೇರೆ, ವಿಧಿ ಹಾಡಿದ ರಾಗ ಬೇರೆ. ಮನದಲ್ಲಿ ಆಸೆಯು ಬೇರೆ.